ಹಾಂ ಮಾಮ ಹಾಯ್ ಮಾಡು. ಮಾಡ್ತು ನೋಡಲ್ಲ. ಹುಡುಕಿದೀರಿ ಅಂದ್ರೆ ಅವ್ರ ಹತ್ರ ಎನರ್ಜಿನೇ ಇಲ್ಲ, ಬೈಸ್ಕೊಂಡು ಬಂದಿದ್ದೀರಿ ಗೈಸ್. ಅವ್ರೇನ್ ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹಬ್ಬದ ಊಟ is all ready.
ಮ್ಯಾಕ್ಸಿಮಮ್ ಒಂದು 5. Coconut oil ಹಾಕ ತುಪ್ಪ ಅನ್ಕೊಂಡು ಹಾಕೊಂಬಿಟ್ಟೆಯ.
Guys, this is my nail art, this is my ಬಳೆ, this is my dress. ಎಲ್ಲ ಮ್ಯಾಚ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಗೈಸ್ ಈ ಸರಿ. ಹಾಂ, ಪೋಸ್ಟ್ ಮಾಡಕ್ photos ಬೇಕು. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ನಾವು ತೋಟದ ಹತ್ರ ಬಂದಿದ್ದೀವಿ. ಏನಂತಂದರೆ, ಏಯ್ ಬಾರೇ ನೋಡಿ ಗೈಸ್, ಕೆರೆ ಕುಂಟೆ ಬಾವಿ ಹತ್ರ ಹೋತವಳೆ. ಕೆರೆ ಕುಂಟೆ ಬಾವಿ ಅಂದಿನಿ, ಬಾವಿ ಬಾವಿ ಗಾಯ್ಸ್, ಗಲೀಜ್ ಬಾವಿ. ಸೊ ಇವತ್ತು ಪೈರ್ ತಾನೇ ಇದು, ಗದ್ದೆ ಉಣ್ತಾ ಇದ್ದಾರೆ. ಹಾಗಾಗಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಬಂದೆ. ನಾನು ನೋಡಬೇಕಾಗಿತ್ತು, ತುಂಬ ವರ್ಷ ಆಗೋಗಿತ್ತು ಆ ಥರ ನೋಡಿ. ನೋಡಿ ಗೈಸ್, ಉಣ್ತಾ ಇದ್ದಾರೆ. ಸೊ ನೋಡಿ ಗೈಸ್, ಅಂತೂ ಇಂತೂ ಇಲ್ಲಿವರೆಗೂ ಬಂದ್ರಿ. ಬರೋಕ್ಕಾಗಲಿಲ್ಲ ಗೈಸ್, ಎಲ್ಲೂ ಕಡೆ ಫುಲ್ಲು ರಚ್ಚು ರಚ್ಚು. ಒಬ್ಳು ಅಷ್ಟು ದೂರ ಹೋಗ್ಬಿಟ್ಟು ಬಾ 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 ಅಂತಾಳೆ. ಬಿದ್ದೋಗ್ಬಿಟ್ರೆ ಅಂತ ಭಯ ಅಷ್ಟೇ ಗೈಸ್. ಇಲ್ಲಿ ತಿರ್ಕೊಳಂಗೆ.
ನಾನು ನೋಡಲೇಬೇಕು ಅಂದ್ಬಿಟ್ಟು ತೋಟದ ಹತ್ರ ಹೋಗಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆ್ಯಂಡ್ ಇದನ್ನೆಲ್ಲ ನೋಡೋದಕ್ಕೆ ಲಕ್ ಇರಬೇಕು. ಏನಂತಂದರೆ ಎಲ್ಲರಿಗೂ ಸಿಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇದನ್ನೆಲ್ಲ ನೋಡೋಕ್ಕೆ. ನಮ್ಗೆ ಸಿಕ್ಕಿದೆ, ಸೊ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಹೋಗಿ ನೋಡ್ಕೊಂಡು ಬಂದ್ವಿ.
ಗೈಸ್, ಆ ಆಂಟಿಗಳು ನಮ್ನ ಯಾರೋ ಹುಡ್ಗಿರ್ ಬಂದವ್ರೆ ಅಂತ ಅವಾಗಿಂದ ಬೈತಾ ಅಂದ್ರೆ ಹೇಳ್ತಾನೆ ಅವ್ರೆ, ಒಂಥರ ಯಾರೋ ಬಂದ್ಬಿಟ್ಟವ್ರೆ ಅಂತ. ನಮ್ಮ ಮಾಮ ಬಂದಿದ್ದಾರೆ, ನೋಡಿಸ್ತೀನಿ ರೀ ಗೈಸ್. ತುಂಬ ಚೆನ್ನಾಗಿ ಕಾಣಿಸ್ತವ್ರೆ.
ಮಾಮ ಹಾಯ್ ಮಾಡು. ಮಾಡ್ತು ನೋಡಲ್ಲ. ಸೊ ಗೈಸ್, ಇವಾಗ ನಾವು ಮೂವರು ಊರಿಗೆ ಹೋಗ್ತಾ ಇದೀವಿ. ಅಲ್ಲಿಂದ ಚಿಕ್ಕಪೇಟೆಗೆ ಹೋಗ್ತೀವಿ. ಮಾಡೋಳು ನಾನು ಗೈಸ್. ಎಷ್ಟು ರಿವ್ಯೂ ಕೊಡ್ತಾವ್ರಂದ್ರೆ ತೋರ್ಸು. ಇವಳು ರಿಯಲ್ ನೇಲ್ಸ್ ಗೈಸ್ ಇದು. ಎಷ್ಟು ಏನಿತ್ತು?
ನಾನು ಮುಂಚೆ ಎಷ್ಟು ಬೆಳೆಸ್ತಾ ಇದ್ನಲ್ಲ ನೇಲ್ಸು.
ನೀನ್ ಬೆಳೆಸಿದ್ರೆ ಸಾಕಕ್ಕ, ಅದ್ರಾಗೆ
ಓಕೆ.
ನಾವು ತೆಂಗಿನಕಾಯಿ ನೋಡಿ ಗೈಸ್, ನಮ್ಮ ಅಕ್ಕ ಒಂದು ಸ್ವಲ್ಪ ಇಯರ್ಸ್ ಓದಿದ ಸ್ಕೂಲು. ಇವಳೇ ನಮ್ಮ ತಂಗಿ ಪೆದ್ದಿ. ಈ ಸೈಡೇ ನಮ್ಮ ಮನೆ ಇರೋದು. So let's go guys. 8784.
8787 madam.
8784.
7.
Let's go.
ಹೋಗೋದಾ?
Guys, ನಾವಿವಾಗ ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ. ಗಣೇಶ ಹಬ್ಬಕ್ಕೆ ಬಟ್ಟೆ ತಗೊಂಡ್ಬರೋಣ ಅಂದ್ಬಿಟ್ಟು. ಸೊ ನಮ್ಮ ಅಜ್ಜಿ ಹತ್ರ ಟ್ಯಾಕ್ಸ್ ಹಾಕೊಂಡು ಸೊ ಗೈಸ್, ಒಂದು ಬಟ್ಟೆನೂ ತಗೊಂಡಿಲ್ಲ, ಬೂಂದಿ ತಗೊಳಕ್ ಹೋಗಿ ಚಿಕ್ಕಪೇಟೆವರೆಗೂ ಬಂದಿದ್ದೀವಿ. ಬೂಂದಿ ತಗೊಳಕ್ ಆಟೋ ಚಾರ್ಜ್ ಇಟ್ಕೊಂಡು ಚಿಕ್ಕಪೇಟೆವರೆಗೂ ಬಂದಿದ್ದೀವಿ ಗೈಸ್. ಏನೂ ಇರ್ಲಿಲ್ಲ ಗೈಸ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಹೇಳ್ರೆ ಒಂಚೂರು ಏನೂ ಇಲ್ಲ, ಬರ್ಬೇಡ್ರಿ. ಹೇಳ್ತೀನಿ ರೀ ಗೈಸ್. ಹೇಳ್ತೀನಿ. ಏನ್ ಗೊತ್ತಾ, ಕಾಣಿಸ್ತಾ ಇದ್ದೀರಾ ನೋಡು. ಹಾ. ಏನು ಅಂದ್ರೆ ಗೈಸ್, ಏನು ಸಿಗ್ಲಿಲ್ಲ ಗೈಸ್, ಅಷ್ಟೇ ಗೈಸ್. ಎಷ್ಟು ಹುಡುಕಿದೀವಿ ಅಂದ್ರೆ ಅವ್ರ ಹತ್ರ ಎನರ್ಜಿನೇ ಇಲ್ಲ. ಬೈಸ್ಕೊಂಡು ಬಂದಿದ್ದೀರಿ ಗೈಸ್. ಅವ್ರೇನ್ ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ
ಮ್ಯಾಕ್ಸಿಮಮ್ ಒಂದು 500 400 ಬಟ್ಟೆ ನೋಡಿದ್ವಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಮಾರ್ಬಿಟ್ಟವ್ರೆ ಗೈಸ್. ಅದ್ರಾಗ ಉಳ್ದಿರೋದ್ರಾಗ ನಾವು ಅವ್ರಿಗೇನಂತಂದ್ರೆ
ಕಮ್ಮಿ ಅಂದ್ರು 400 500 ಬಟ್ಟೆ
ನಾವು ತಗೊಂಡಿಲ್ಲ ಅಂತಂದ್ರೆ ಕೋಪ ಬರುತ್ತೆ. ಅವ್ರಿಗೆ ಚೆನ್ನಾಗಿದೆ ಮ್ಯಾಮ್ ತಗೊಳ್ಳಿ ಅಂದ್ರೆ ಹೂವ ಅಂದ್ಬಿಟ್ಟು ನಾವ್ ಎತ್ಕೊಬೇಕು. ಆಮೇಲೆ ಏನ್ ಗೊತ್ತಾ ಗೈಸ್, ಇವಾಗ ಓಕೆ ಅಂತ ಇರೋದನ್ನ ನಾವು ಅವ್ರ ಎತ್ತಿದ್ದೆ ವಾವ್ ಅಂತಂತಂದ್ರೆ ಓ ತಗೊಳ್ರಿ 2000 ಅದು ಆ ತರ ಮಾಡ್ತಾವ್ರೆ. ಸೊ ಹಂಗಾಗಿ ಏನು ತಗೊಂಡೆ we are heading to home. So ಇವಾಗ ಮನೆಗೆ ಹೋಗಿ ಏನಾದ್ರು ತಿಂದ್ಬಿಟ್ಟು ಮಲ್ಕೊಳ್ತೀನಿ ಅಷ್ಟೇ ಗೈಸ್. ನಂಗೆ ಯಾವ ಬಟ್ಟೆನೂ ಬೇಡ, ಯಾವ ಇದು ಬೇಡ, ಏನು ಬೇಡ. ಮನೇಲಿರೋ ಬಟ್ಟೆ ಹಾಕೊಂತೀನಿ, ಹಬ್ಬ ಮಾಡ್ತೀನಿ ಅಷ್ಟೇ. ಇವರಿಬ್ರು ನೋಡಿ, ನಾನೇನೋ ವಿಡಿಯೋದಲ್ಲಿ ಮಾತಾಡ್ದೆ ಅದನ್ನ ಗಾಸಿಪ್ ಮಾಡ್ತಾರೆ.
ಅಲ್ಲ ಅಲ್ಲ, ನಿನ್ ಬಗ್ಗೆನೇ ಅಲ್ಲ.
Yes guys,
ಚಿಕ್ಕಪೇಟೆನಲ್ಲಿ worst feeling first time ನನಗಾಗಿರೋದು. ಏನೂ ಸಿಗಲಿಲ್ಲ ಗೈಸ್, ಲಿಟ್ರಲಿ ಎಲ್ಲ ಒಂಥರ ಪೀಸಸ್ಸು, ಒಂದು ಚೆನ್ನಾಗಿಲ್ಲ, ಹಾಕ್ಕೊಳ್ಳೋ ಥರ ಏನೂ ಇರಲಿಲ್ಲ. ಸೊ it's better ನಾವೇನು ತೊಗೊಳೋದು ಬೇಡ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ವಿ. ಎಷ್ಟು ಬೇಜಾರಾಯ್ತಂದರೆ ಅಷ್ಟು ದೂರ ಹೋಗಿ ಓಡಾಡಿ ಏನೂ ಸಿಗಲಿಲ್ಲ ಅಂತ ಅಂದ್ಕೊಂಡು ಬಂದ್ವಿ.
next day vlog guys.
ಯಾರು ಮಾಡಿದ್ದು? ನಮ್ಮ ಮ್ಯಾಮ್.
ಟಾಡಾ ಟಾಡಾ. ಏನ್ ಮಸ್ಕ್ಲಾಗ್ತಾಳೆ ನೋಡಿ ಗೈಸ್,
ಮುದ್ದುಕೊಂಡನು ಮುದ್ದುಕೊಂಡನು. ಚೆನ್ನಾಗೈತಮ್ಮೋ.
ಗಮ್ಮತ್ತೈತ್ ಮಗು.
ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ, ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ. ಗುದ್ದಿದ್ರೆ ನಂಗೆ
ಏನ್ ಆಕ್ಟಿಂಗ್ ಮಾಡ್ತಾವಳೆ ನಾವಿಬ್ರು ಆಡಿಯನ್ಸ್. ಇವಳ್ದು ಆಕ್ಟಿಂಗ್ ನೋಡಕ
ಕಣ್ಮುಚ್ಚ ಕಣ್ಮುಚ್ಚ.
ಏನು ಇರಲ್ಲ ಬ್ಯಾಗ,
ಏನಾಯ್ತಕ್ಕ ಬ್ಯಾಗ ಅಕ್ಕ?
ಏನಿರಲ್ಲ ಅಲ್ಲಿ. ನನ್ನ ಹತ್ರ ಐತೆ ತೋರ್ಸ್ಲಾ ದೀಪು ಚಿಚ್ಚಿ ಬಾಯಿಲ್ ಅದಕ್ಕೆ ಮುತ್ಕೊಡು.
ಏನಕ್ಕ ಒಂದ್ ಬುಕ್ಕು ಇಲ್ಲ?
ಟಾಡಾ.
ಒಂದು ಪೇಪರ್ ಐತೆ, ಪೇಪರ್
ನೀನ್ ಹ್ಯಾಪಿನೆಸ್ ಕಿತ್ಕೊಳಕ್ಕೆ ನಾನಿರೋದು.
ಕೂಡ ಮುಚ್ಕೊಂಡು
ಬಾಯ್.
ಈಗ ನೋಡು, ಚಾರ್ಜ್ ವಿತ್ ಫೋನ್ ಟಾರ್ಚ್.
ಇದೆಲ್ಲ ತಂದು ತಿನ್ಸಿ ಮಗುನ ಹಾಳು ಮಾಡ್ತಾಳೆ ಗೈಸ್.
ಎಂಜಾಯ್ ಬಬ್ಲು.
ಚೆನ್ನಾಗಿರೋ ಎಲ್ದಿಗಿರೋ ಮಗುನೆಲ್ಲ ಹಾಳು ಮಾಡ್ತಾಳೆ ಗೈಸ್.
ಟಾಯ್ಸ್ ಐತೆ, ಟಾಯ್ಸ್.
ಈ ಮಗು ಅವಳನ್ನೇ ನಂಬ ವಾಚು ಕೈಗಳನ್ನ ಅಟ್ಕೊಂಡ್ ತಿರ್ಗಿಸ್ಬಿಡ್ತೀನಿ ಕಡ್ಡಿ ಕೈಗಳನ್ನ.
ವಂಚಿನಿ ಅವಳ ವಂಚಿನಿ. ಟಾಯ್ಸ್ ಐತೆ ಅದ್ರಾಗ.
ಅವಳು ಬಣ್ಣವಾಗಿ ತಿಂತಾ ಇದ್ಲು
ಕಾಣ್ತಾ ಇಲ್ಲ, ಅವಳು ಹೊಟ್ಟೆ ಹಸ್ತೈತೆ.
ಊಟ. ಇಷ್ಟೊತ್ತು ನಂಗೆ ಹೊಟ್ಟೆ ಹಸ್ತೈತೆ ಅದು ಇದು ಅಂತ ಇದ್ಲು. ಹಿಂಗೆಲ್ಲ ಸಾಕ್ ಇವಳಕ್ಕೇನೆ ನಮ್ಮ ಮಗು ಹುಟ್ಟಿದ್ರೆ ಹಿಂಗೆ ಸಾಕ್ತಾಳ ಗೈಸ್. ನಮ್ಮ ಅಕ್ಕನ ಪಾಪ ಎತ್ತಿ ಬಿಟ್ಟವಳೆ ಅಂದ್ಬಿಟ್ಟು ಇವಳು ಹಿಂಗೆಲ್ಲ ಅನ್ನೆಲ್ದಿ ತಿಂದ್ಬಿಟ್ಟು ಸಾಕ್ತಾಳೆ ಇವಳನ್ನ.
ಇಲ್ಲಲೇ ಗಿಫ್ಟು.
ಐತೆ ಗಿಫ್ಟು.
ನಿಜವಾಗ್ಲೂ ಇಲ್ಲಲೇ.
ಬಲೂನ್ ಐತೆ.
ಏ ಇಲ್ಲಲೇ, ನೋಡ, ಖಾಲಿ ಪೇಪರ್ ಕೊಟ್ಟವ್ರೆ.
ಗಿಫ್ಟು. ಇದೇ ಗಿಫ್ಟು. ಹಾ, ಇದೇ ಗಿಫ್ಟು. ಏನ ಖಾಲಿ ಪೇಪರ್ ಗಿಫ್ಟ್ ಇಲ್ದಿದ್ರೆ ಹೋಗ್ಲಿತ್ತು.
ಸ್ಟಿಕ್ ಐತ ಅದ್ರೊಳಗ?
ನೀನೇ ತಿಂತ ಇದೆಯಲ್ಲ ಮಗು ಕೊಡ್ಸ್ಬಿಟ್ಟು.
ಏನಿದ?
ಚಿನಿ ಕಿತ್ಕೋ ಚಿನಿ, ಚಿಚಿಕೊಂದ್ ಎತ್ಕೊಂಬ ಹಂಗೆ ಇಲ್ಲಿ.
ಎಲ್ಲಾರು ಚಾರ್ಜ್ ಮಾಡೋದು. ಕಾನ್ ಇದು.
ಬುನ್ನ ಚಿಚಿಕೊಂದ್ ಎತ್ಕೊಂಬ ಇಲ್ಲಿ. ಅದೇ ನಂಗೆ ನೋಡ್ತಾ ಇದೆಯಾ ತಿನ್ಕೊಂಡು?
ನೋಡಕ್ಕ, ಇದು ಹಿಂಗ್ ಬೆಂಡ್ ಮಾಡ್ಬೇಕಂತೆ. ಮುರ್ದಾಕ್ತಲು ಚಿನಿ.
ಸುಳ್ಳು ಹೇಳ್ತಾಳೆ ಇವಾಗ.
ಎಲ್ಲಿ? ಎಲ್ಲೋ ಚಾರ್ಜ್ ಹಾಕ್ಬೇಕಂತೆ. ಚಾರ್ಜ್ ಇಲ್ಲ. ಓ ಬಂತುಲೇ.
ಎಲ್ಲ ಎಲ್ಲ ಎಂತ ಗಿಫ್ಟ್ ಅದು? ಕುಡಿಲಿ ಬೈಲಿ. ಬಂದೈತೆ ಗೈಸ್ ಲೈಟು. ಏನೇನೋ ಕಂಡಿಡ್ತಾಳು ಇವಳು.
ಅಲ್ಲಿ ಕೊಟ್ಟಾರೆ. ಕತ್ಲಿಗೆ ಎತ್ಕೊಂಡು ಹೋಗೋ.
ಚಮಚಿ ಚಿಚ್ಚಿ ಶರ್ಟ್ ಒಳಗೆ ಬಿಟ್ಬಿಡು ಕತ್ಲೈತೆ.
ಸೊ ಗೈಸ್, ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ಇವಾಗ ಐಬ್ರೋ ಮಾಡ್ಸೋಣ ಅಂತ ಬಂದಿದ್ದೀನಿ ಗೈಸ್. ನನ್ನ ಕಣ್ಮೇಲೆ ಧೂಳು ನೋಡಿ ಗೈಸ್, ಓಡಾಡಿ ಓಡಾಡಿ.
ಬಟ್ಟೆ ಸರಿ.
ಸಖತ್ತಾಗಿರೋದು ಸಿಕ್ಕೈತೆ ಗೈಸ್ ನನಗೆ, ಅಷ್ಟು ಚೆನ್ನಾಗಿಲ್ಲ. ಓಕೆ ಓಕೆ, ಇವ್ರಿಗೆಲ್ಲ ಚೆನ್ನಾಗಿರೋದು ಸಿಕ್ತು.
Hello guys, welcome back to my channel Dee vlogs Kannada. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಗೌರಿ ಹಬ್ಬ, ಎಲ್ಲ ಪ್ರಿಪೇರ್ ಆಗಿದ್ದೀವಿ. ಜಸ್ಟ್ ಒಂದು ಮೆಹಂದಿ ಹಾಕೊಂಡ್ರೆ ಮುಗೀತು, ನೇಲ್ ಆರ್ಟ್ ಕೂಡ ಎಲ್ಲರದ್ದು ಮುಗೀತು. ಸೊ ನಾನು ಪಲ್ಲವಿ ಎಕ್ಸ್ಟೆನ್ಷನ್ಸ್ ಏನೂ ಹಾಕೊಂಡಿಲ್ಲ, ಜಸ್ಟ್ ನಮ್ಮ ನೇಲ್ಗೆ ಏನಿದೆ ಅದನ್ನೇ ಹಾಕ್ಕೊಂಡಿದ್ದೀವಿ. ರಶ್ಮಿ ಮಾತ್ರ ಎಕ್ಸ್ಟೆನ್ಷನ್ಸ್ ಹಾಕ್ಕೊಂಡಿದ್ದಾಳೆ. ಸೊ ಅವಳು ಮೇಂಟೈನ್ ಮಾಡ್ತಾಳೆ, ಹಂಗಾಗಿ ಮಾಡಿಸ್ಕೊಂಡಿದ್ದಾಳೆ. ಹೂವು ಎಲ್ಲ ಕಟ್ಟಿದ್ದಾಯಿತು. ಆ್ಯಂಡ್ ಬೆಳಗ್ಗೆಗೆ ತರಕಾರಿ ಎಲ್ಲ ಕಟ್ ಮಾಡಿದ್ದು ಕೂಡ ಆಯಿತು. ಆ್ಯಂಡ್ ಇನ್ನೇನು ದೇವ್ರ ಮನೆ ಕೂಡ ನಮ್ಮ ಮಮ್ಮಿ ಕ್ಲೀನ್ ಮಾಡಿಬಿಟ್ಟು ಮಾಡ್ಕೊಂಡಿದ್ದಾರೆ. ಸೊ ಇವಾಗ 12:45 ಟೈಮ್ ಬಂದು ಇನ್ನೇನು 1 o'clock ಆಗೋಕೆ ಹೋಗ್ತಾಯಿದೆ. ಸೊ ಮೆಹಂದಿ ಹಾಕೋಬೇಕು ಅಂತ ಅನಿಸ್ತು. ಸೊ ಹಾಕ್ಸ್ಕೊಂಡು ಆಮೇಲೆ ನೆಕ್ಸ್ಟ್ ಏನು ಅಂತ ನೋಡೋಣ, ನೆಕ್ಸ್ಟ್ ಮಲ್ಕೊಳ್ಳೋದಷ್ಟೇ. ಸೊ ಎಸ್ ಗೈಸ್, ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಗೌರಿ ಗಣೇಶ ಹಬ್ಬದ ವ್ಲಾಗ್ ಇದು. So yeah, ಸೊ ಇನ್ನು ನಂದು ಹಳೆ ಮೆಹಂದಿ ಸ್ಟೇನ್ಸೇ ಹೋಗಿಲ್ಲ, ಹಂಗೆ ಇದೆ. ಪಲ್ಲವಿ ಅವತ್ತು ಹಾಕ್ಕೊಂಡು ಅವಳಿಗೆ ಹಂಗೆ ಇದೆ. ತೋರಿಸೋ ನೇಲ್ ಆರ್ಟ್ ನಿಂದು. ಸೊ ಈ ಥರ ಮಾಡಿಸ್ಕೊಂಡಿದ್ದಾಳೆ ನೇಲ್ ಆರ್ಟು. ಕೆನ್ಸಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಸಿಂಪಲ್ ಅಷ್ಟೆ. ರಶ್ಮಿ ಮಾಡಿರೋದು ಗೈಸ್ ಇವಳಿಗೆ. ನನಗೆ ಒಂದು ಕೈಗೆ ನಾನು, ಒಂದು ಕೈಗೆ ರಶ್ಮಿ. ರಶ್ಮಿಗೆ ನಾನು ಮಾಡಿದೆ. ಸೊ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಸ್ಕೊಳೋಣ ಅಂದ್ಬಿಟ್ಟು ಏನೇನೋ ಉಲ್ಟಾ ಪಲ್ಟಾ ಹುಡುಕಿಟ್ಟಿದ್ದೀನಿ, ಅದನ್ನೇ ಹಾಕ್ತಾಳೆ. ಹಾಗೆ ನಮ್ಮ ಮನೆಗೆ ಒಂದು ವ್ಲಾಗ್ ಮಾಡ್ಕೊಂಬೋದು. ಸೊ ನಮ್ಮ ಮನೇಲಿ ಪೂಜೆ ಎಲ್ಲ ಮುಗೀತು ಗೈಸ್. ಕಡಲೆ ಹಾರ ಮತ್ತು ಅದೆಲ್ಲ ಹಾಕಿದ್ದೀನಿ ದೇವ್ರಿಗೆ, ನಾನೇ ಸ್ವಲ್ಪ ಇದು ಮಾಡಿ. ಸೊ ನಮ್ಮ ಮನೇಲಿ ಯೂಶ್ವಲಿ ಗಣೇಶ ಕುಣ್ಸಲ್ಲ, ಹಂಗಾಗಿ ನಮ್ಮ ಮನೇಲಿ ಏನು ಗಣೇಶ ಇದೆ ಅದಕ್ಕೆ ರೆಡಿ ಮಾಡಿದ್ದೀನಿ. ಟ್ರೈಪಾಡ್ ಒಳಗಡೆ ಹೋಗಿ ಎತ್ಕೊಂಬರ್ಬೇಕು ಗೈಸ್, ಅದಕ್ಕೋಸ್ಕರ ಬ್ಲಿಂಕಿಟ್ ಮಾಡಿದ್ವಿ. ಏನೇನು ಆರ್ಡರ್ ಮಾಡಿದ್ದೆ ಫಸ್ಟು ಪಾಯಸ ಮಿಕ್ಸ್ ಒಂದು.
ಓ, ಗಣೇಶ ಹಬ್ಬಕ್ಕೆ ಏನೋ ಕೊಟ್ಟಿರೋ
ಓ, ಗಣೇಶ ಹಬ್ಬಕ್ಕೇನೋ ಕೊಟ್ಟವ್ರೆ ಗೈಸ್ ಬ್ಲಿಂಕಿಟ್ ಅವರು. ಚೆನ್ನಾಗೈತೆ, ನೈಸ್.
ಏನದು?
ಗಣೇಶ ಫೋಟೋ ಒಂಥರ ಕಾರ್ಡ್ ಥರ ಕೊಟ್ಟವ್ರೆ. ಸೊ ಈ ಥರ ಒಂದು ಕಾರ್ಡ್ ಕೊಟ್ಟಿದ್ದಾರೆ guys. This one, happy Ganesha Chaturthi ಅಂತ. Thank you Blinkit. So ಇದು ಹೀಗೆ ಹಾಲು, ಇದು ಹಾಲೆ ಒಳಗಡೆ ಇರೋದು. ಮತ್ತು ಕೋಕೋನಟ್ ಆಯಿಲ್ ಖಾಲಿಯಾಗಿತ್ತು ಮನೇಲಿ, ಅದಕ್ಕೆ ನಾನು ಕಾಯಿಸ್ಕೊಳ್ಳೋಣ ಅಂದ್ಬಿಟ್ಟು ಪತಾಂಜಲಿ ಬುಕ್ ಮಾಡಿದ್ದೀನಿ. ಸೊ ಇದೊಂದು. ಆಮೇಲೆ ಅಕ್ಕಿ ಹಸಿಟ್ಟೊಂದು, ರೊಟ್ಟಿ ಮಾಡೋಣ ಅಂದ್ಕೊಂಡೆ, ಹಾಗಾಗಿ ಅಕ್ಕಿ ಹಸಿಟ್ಟು. ಸೊ ಇದರಲ್ಲಿ ಇಟ್ಬಿಡೋಣ.
ಸೊ ಮಾಡ್ತೀನಿ ಇದು ಪಾಯಸ. ಸೊ ಇವತ್ತು ನಮ್ಮ ಮನೇಲಿ ಹಬ್ಬ ಆಗೋದು ಊಟ ಏನಂತಂದರೆ ಬೇಳೆ ಸಾರು, ಬಜ್ಜಿ, ಎರಡು ಥರ ಪಲ್ಯ, ಕಡಲೆ ಪಲ್ಯ ಒಂದು, ಬೀನ್ಸ್ ಪಲ್ಯ ಒಂದು, ಪಾಯಸ ಅಷ್ಟೇ ಗೈಸ್. ಕಡುಬು ಮತ್ತು ರೊಟ್ಟಿ, ಅಕ್ಕಿ ರೊಟ್ಟಿ, ಚಟ್ನಿ. ಇವಾಗ ದೋಸೆ ತಿಂದ್ವಿ ಬೆಳಗ್ಗೆ. ಸೊ ಇವಾಗ ಪೂಜೆ ಎಲ್ಲ ಮುಗೀತಲ್ಲ, ಏನಾದರೂ ಸ್ವಲ್ಪ ಅಡುಗೆ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ ನೆನ್ನೆನೆ. ಸೊ ಕಾಳು ಕೂಗ್ತಾ ಇದೆ ಗೈಸ್ ಆಲ್ರೆಡಿ.
ಎಳ್ದು ಇದು ಕಡಲೆಪಟ್ಟು.
ಇದೇನಿದು?
ಎಳ್ಳು.
ಎಳ್ಳುದು ಗೈಸ್, ಇದು ಕಡಲೆ ಬೀಜದು. ಆಮೇಲೆ ಇದು ಮೋದಕ. ಸೊ ಇದು ಹಾಲು. ಸೊ ಇಷ್ಟು ಅವ್ರ ಅತ್ತೆಗೆ ತಂದು ಕೊಡ್ತಾ ಇದ್ದಾಳೆ.
ಸೊಸೆ.
ಇವಾಗೆಲ್ಲ ರೆಡಿ ಆಗ್ಬೇಕು ಗೈಸ್. ನಾವು ಹೊಸ ಬಟ್ಟೆಗಳು ತಗೊಂಡಿದ್ವಿ. ನಮ್ಮ ಮನೇಲಿ ಏನೇನು ಸ್ಪೆಷಲ್ ಅಂತಂದರೆ ಬಾ ತೋರಿಸ್ತೀನಿ. ಅಮ್ಮು ತೆಗಿಯಮ್ಮು. ಕಡಲೆ ಉಸುಳಿ, ಆಮೇಲೆ ಬೀನ್ಸ್ ಪಲ್ಯ, ಪಾಯಸ. ಗಟ್ಟಿ ಆಗ್ತೈತೆ ಗೈಸ್. ಹಾಲು ಕಾಯಿಸ್ ಹಾಕ್ಬೇಕು ನಾವು ಸ್ವಲ್ಪ ಹಾಲು ಪಾಯಸ. ಆಮೇಲೆ ಅದಾದ ಹಳೆ ಟೀ, ಇದು ಆಲೂಗಡ್ಡೆ ಪಲ್ಯ, ಬಜ್ಜಿಗೆ ಅದು ಚಟ್ನಿ.
ಚಟ್ನಿ.
ಏನಕ್ಕೆ ಮಾಡಿದ್ದು?
ಚಿತ್ರಾನ್ನಕ್ಕೆ.
ದೋಸೆಗೆ ಮಾಡಿರೋದು ಗೈಸ್. ಇದು ಹಸಿಟ್ಟು, ಬೋಂಡ, ಬಜ್ಜಿ,
ಆಮೇಲೆ ಬೋಂಡ. ಆಮೇಲೆ ಸಾಂಬಾರ್, ಅನ್ನ.
ಬೇಳೆ ಸಾರು, ಅನ್ನ. ಇಷ್ಟು ಮಾಡಿದ್ದೀನಿ ಗೈಸ್. ಇದು ಅಲ್ಲಿಂದ ಬಂದಿರೋದು. ಇವಾಗ ನಮ್ಮ ಮಮ್ಮಿನೂ ಮಾಡ್ತಾರೆ, ನಮ್ಮ ಮನೆಗೂ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ನಮ್ಮ ಮನೇಲಿ ಹೆಂಗಂದರೆ ಲೇಟ್ ಟೇಸ್ಟ್ ಮಾಡೋಣ ಗೈಸ್ ಇವಾಗ.
ಟೇಸ್ಟ್ ಮಾಡಿ ಹೇಳು ಹೆಂಗೈತೆ.
ಮೀಡಿಯಮ್. ಸೊ ಫಸ್ಟು ಮೋದಕ ತಿನ್ನೋಣ. ಸಖತ್ತಾಗೈತೆ.
ಅಯ್ಯೋ, ನಾವಿಬ್ರು ಹಿಂಗ್ ಬೈಕೊಂತ ಇದೀವಿ ನೋಡು.
ನಾನು ಆಮೇಲೆ ತಿಂತೀನಿ. Super guys.
ಇದ ಆಫ್ ಮಾಡಿದ್ರೆ ಏನೋ ಬೈಕೊಂಡು.
ಮಮ್ಮಿ ಏನೋ ಐಸ್ ಕ್ರೀಮ್ ಬಿಟ್ಬಿಟ್ಟವ್ರೆ. ಮೊನ್ನೆ ಬಿದ್ದಾಗ ನೋಡಿ ಗೈಸ್, ನನ್ನ ಗಾಡಿ ಡ್ಯಾಮೇಜ್ ಆಗ್ಬಿಟ್ಟೈತೆ.
ಇಲ್ಲಿ ಗಣೇಶನ್ ಕುಡ್ಸೋರ್ ಮನೆ ದೊಡ್ಡದು.
ಏ ಏನೋ ಇದು ನಾನ್ಸೆನ್ಸು ಇರೋದು, ನಾನು ಸ್ಟಾಪ್ ಮಾಡ್ಕೊಡ್ತೀನಿ. ಎಸ್, ಇವಾಗ ತೋಟದ ಹತ್ರ ಬಂದಿದ್ದೀವಿ ನಾವು. ಗಾನವಿ ಅವ್ರ ತೋಟ ಹತ್ರ ಬಂದಿದ್ದೀವಿ, ನಮ್ಮ ಅಕ್ಕ ಅವ್ರ ತೋಟ ಹತ್ರ. ಯಾರು ಬೈಯಲ್ಲ, ಬಟ್ ಸ್ಟಿಲ್ ಬೈದ್ಬಿಟ್ರೆ ಅಂತ. ಯಾರು ಇಲ್ಲ, ಏನೂ ಇಲ್ಲ ಗೈಸ್ ಬೈಯೋಕ್ಕೆ. ಸೊ ಹೂವು ತೋಟ ಗರ್ಕೆ ಹುಲ್ದು ಹಾರ ಎಲ್ಲ ಮಾಡ್ಬೇಕು ಅನ್ಕೊಂಡು ಏನು ಮಾಡಿಲ್ಲ.
ಅದೇ ಒಂದ್ ಐತೆ ನೋಡ ಅಲ್ಲಿ ಸೆಂಟ್ರಾಗ ಆತೈತೆ, ಅದ್ ಕೀಳಕ ತೋರಿಸ್ತೀನಿ ರೀ ಗೈಸ್. ಸೊ ನಮ್ಮ ಅಣ್ಣ ಬಣ್ಣ ಕರ್ಕೊಂಡ್ ಬಂದಿದ್ದೀನಿ ಗೈಸ್. ಏ ಇದು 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 ಹೊಡಿ ಬ್ರೋ, ಹುಷಾರು. ಒಂದ್ ಐದೆಲೆ ಆದ್ರೆ ಸಾಕು.
ನೋಡು.
Thank you.
ಮುರ್ದತ್ತು ಗಾಡಿ ಕಿತ್ತಾರ.
ಹ್ಞೂ
ಕೈದೆಲ್ಲ ಬೇಕಾ?
ಹ್ಞೂ ಎರಡು ಒಂದ್ರಾಗ ಎರಡು ಆತೈತಿ. ಇಲ್ಲೊಂದಡಿ ಬಾ. ಹಬ್ಬದ ಊಟ is all ready.
ಕಜ್ಜಿಯರ್ಲಿ.
Coconut oil ಹಾಕ ತುಪ್ಪ ಅನ್ಕೊಂಡು ಹಾಕೊಂಬಿಟ್ಟಯ್ಯ.
ಹೂನೇ ಅಮ್ಮ.
ಯಾವ್ದನ್ನ?
ಕೊಬ್ಬರಿ ಎಣ್ಣೆ ಕಾಯಿಸ್ತಿದ್ದೀನಿ. ಇಷ್ಟೆಲ್ಲ ಐಟಮ್.
ಚಿನಿ.
Let's have. ಅಮ್ಮ ಔಟ್ಫಿಟ್ ನೋಡಿ ಗಾಯ್ಸ್. ಎಲ್ಲ ನಾವು ಚಿಕ್ಕಪೇಟೆಯಲ್ಲಿ ಏನೂ ತಗೊಂಡಿಲ್ಲ ಗಾಯ್ಸ್, ವಾಪಸ್ ಬಂದ್ರಿ.
ಶರಾರ ಶರಾರ.
ಇಲ್ಲಿ ನೋಡಿ ಇಲ್ಲಿ.
ಏ ನೋ, don't.
<laughs> ಯಾಕೆ
ಅಯ್ಯ, ಇದು ಹೇಳೋದಲ್ಲ.
ನೋಡಿಲ್ಲ ಅದನ್ನ. Guys, this is my nail art, this is my ಬಳೆ, this is my dress. ಎಲ್ಲ ಮ್ಯಾಚ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಗೈಸ್ ಈ ಸರಿ. ಗೈನ ನೋಡಿ, ತುಂಬಾ ದಿನಗಳ ನಂತರ ನನ್ನ ವ್ಲಾಗಲ್ಲಿ ಕಾಣಿಸ್ತಾ ಇದ್ದೀನಿ, ಕಾಣಿಸ್ತಾವಳೆ. ತುಂಬಾ ಸಣ್ಣ ಆಗ್ಬಿಟ್ಟವಳೆ, ಸ್ಕೂಲ್ ಡಿಪ್ರೆಷನ್ ಅಂತ. ಇವನು ನೋಡಿ ಗೈಸ್, ನಮ್ ಗುಂಡ. ಹಾಯ್ ಮಾಡು, ಹಾಯ್ ಗಾಯ್ಸ್ ಅನ್ನು.
Hi guys.
ಹಾ, ಎಲ್ಲರಿಗೂ ಗಣೇಶ ಹಬ್ಬ ವಿಶ್ ಮಾಡು.
ಗಣೇಶ
ಗಣೇಶ ಹಬ್ಬ ವಿಶ್ ಮಾಡು.
ಗಣೇಶ ಹಬ್ಬದ ಶುಭಾಶಯಗಳು.
ಪಟಾಕಿಗಳು ಹೊಡಿತಾರ ಗೈಸ್, ದೀಪಾವಳಿ ಮಾಡ್ಬಿಟ್ಟವ್ರು ಗಣೇಶ ಹಬ್ಬನೋಗಿ. ಬನ್ನಿ ಎಲ್ಲರೂ ಹೋಗೋಣ. ಪರವಾಗಿಲ್ಲ, ಏನಾಗಲ್ಲ, ಸುಮ್ಮನೆ ಇರಲಿ. ನಡಿಯ ಮುನ್ನು. ನಮ್ಮ ಮುನ್ನು ಕಾಲಂಗಿ ಎಲ್ಲ ಹಾಕೊಂಬಿಟ್ಟವಳೆ. See guys, so beautiful colour. ಇನ್ನ ಬೇರೆ ಹಾಕೊಂಬೋದಾಯ್ತು, ಬಟ್ ಸ್ಟಿಲ್ ನನ್ನ ಪ್ಯಾಂಟ್ ಮ್ಯಾಚ್ ಆಗ್ಬಿಟ್ಟೆ ಅಂತ ಹಾಕೊಂಡೆ. ನೀನ್ ಯಾಕೆ ಚಪ್ಪಲ್ ಹಾಕೊಂಡಿಲ್ಲ ಗೈನಾ?
ಇವಾಗ ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ಗಣೇಶ ನಾನು ನೋಡೇ ಇಲ್ಲ ಗೈಸ್. ಒಂದ್ಸರಿ ಹಿಂಗೆ ಬಂದು ನೋಡ್ಕೊಂಡು ಹೋದೆ ಅಷ್ಟೇ. ಸೊ ಇವಾಗ ನಮ್ಮ ಮಾಮ ಪೂಜೆ ಮಾಡ್ತಾ ಇದ್ದಾರೆ. ಏನಕ್ಕ ಮಾಡೋದು ಬರ್ತಾನೆ ಇಲ್ಲ. ರಶುದು ಬರ್ತಾ ಇಲ್ಲ. ಸಿಂಪಲ್ ಆಗಿರೋ ಗಣೇಶ, ಅಜ್ಜಿ ಮನೆ ಗಣೇಶ. ಬಚ್ಚಿನಿ ಗಣೇಶ ಹತ್ರ ನಿಜ ಫೋಟೋ ಹಿಡಿತೀನಿ. ನಿಂತ್ಕೋ ಇಲ್ಲಿ, ಹಿಡಿತೀನಿ. ನಿಂತ್ಕೊಳ್ಳಲ್ಲ ಗೈಸ್ ಅದು.
ಈ ಕಡೆ ಬಾ. ಆಯ್ತು, ನಾನು ಬರ್ತೀನಿ ಈ ಕಡೆ. ಆಯ್ತು, ನೀ ಬಾ.
Okay, bye.
ನಾನು ಹಬ್ಬದ ದಿನ ಹಾಕ್ಕೊಂಡಿದ್ದ ಔಟ್ಫಿಟ್ ಬಂದ್ಬಿಟ್ಟು ಇಲ್ಲೇ ತೊಗೊಂಡ್ವಿ. ರಶ್ಮಿ ಅವ್ರದ್ದು ಮಾತ್ರ ರಾಮಮೂರ್ತಿ ನಗರ ಹತ್ರ NRI layout ಇದೆಯಲ್ಲ, ಅಲ್ಲಿ ತಂದ್ವಿ. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment, subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye.